ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಅವರೆಕಾಳಲ್ಲಿ ಹುಳುಕುಗಳನ್ನ ಹೇಗೆ ಹುಡುಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋ ಪೂರ್ತಿಯಾಗಿ ನೋಡಿ. ದೊಡಮ್ಮ ಸುಮ್ಮನೆ ಇರಿ, ಕಾಳು ಸೋಸ್ತಾವ್ನಿ. ಸೊ ಇದು ಅವರೆಕಾಳು. ಈಗ ಅವರೆಕಾಳಲ್ಲಿ ತುಂಬ ಥರ ಹುಳುಕು ಇರುತ್ತೆ ನೋಡಿ. ಇದು ಬ್ಲ್ಯಾಕ್ ಹುಳುಕು. ಈ ಕಾಳು ನೋಡಿದ ತಕ್ಷಣ ಇದು ಹುಳುಕಾಗಿದೆ ಅಂತ ಹೇಳಿ ತೆಗ್ದಿಡ್ಬೋದು. ನೋಡಿ, ಇದು ಒಂಥರ ಹುಳುಕು. ಸೊ ಹೀಗೆ ಬ್ಲ್ಯಾಕ್ ಕಲರ್ ಎಲ್ಲೆಲ್ಲಿರುತ್ತೋ ಇದು ಒಳಗಡೆ ಎಲ್ಲ ಹುಳುಕಿರುತ್ತೆ. ನಿಮಗೆ ಬೇಕಾದರೆ ಅದನ್ನು ನಾನು ತೋರಿಸ್ತೀನಿ. ಕಾಳು ಓಪನ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದು ಹುಳುಕು. ಬ್ಲ್ಯಾಕ್ ಕಲರ್ ಎಲ್ಲಿರುತ್ತೋ ಅಲ್ಲೆಲ್ಲ ಹುಳುಕಿರುತ್ತೆ. ಈ ಕಾಳು ಕೂಡ ಹಾಗೆ. ಫೋಕಸ್ ಮಾಡಿ. ಈ ಕಾಳು ಈ ಕಾಳಲ್ಲೂ ಹುಳುಕಿದೆ. ಓಪನ್ ಮಾಡಿ ತೋರಿಸ್ಕೊಡ್ತೀನಿ. ನೀವು ಅಡುಗೆ ಮಾಡಬೇಕಾದ್ರೆ ಅವರೆಕಾಳಂತೂ ಮಾಡಬೇಕಾದ್ರೆ ತುಂಬ ಫೋಕಸ್ ಆಗಿ ಸೋಸಬೇಕು. ನೋಡಿ, ನಾನು ತೋರಿಸಿದ್ನಲ್ಲ, ಇದು ಹುಳುಕು. ತುಂಬ ಕಾಳಲ್ಲಿರುತ್ತೆ ಈ ರೀತಿ. ಇದು ನೋಡಿ, ಇದು ಕೂಡ ಹುಳುಕಿದೆ. ಇನ್ನೂ ಒಂದು ಆಲ್ಮೋಸ್ಟ್ ಫುಲ್ಲು ಗ್ರೀನ್ ಥರ ಇರುತ್ತೆ, ಕಡೆ ಹುಳುಕಿರುತ್ತೆ ಅಂಥ ಕಾಳನ್ನ ನಿಮಗೆ ತೋರಿಸ್ತೀನಿ ಇವಾಗ. ಈ ಕಾಳು ಬ್ಲ್ಯಾಕ್ ಇದೆ, ಇದು ಹುಳುಕಿದೆ ಅಂತ ಹೇಳ್ಬೋದು ನೋಡಿದ ತಕ್ಷಣ. ಬಟ್ ಈ ಕಾಳು ಫುಲ್ ಗ್ರೀನೇ ಇದೆ. ಇದನ್ನು ಹೇಗೆ ಹುಳುಕಿದೆ ಅಂತ ಹೇಳ್ತೀರಾ ಹೇಳಿ? ಬಟ್ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಇದ್ರ ಮೇಲೆ ವೈಟ್ ವೈಟ್ ಪ್ಯಾಚಸ್ ಇದೆ. ಸೊ ಇದು ವೈಟ್ ವೈಟ್ ಪ್ಯಾಚಸ್ ಇರೋದನ್ನ ನಾನು ಓಪನ್ ಮಾಡಿ ತೋರಿಸ್ತೀನಿ, ಇದು ಹೇಗಿದೆ ಅಂತ. ನೋಡಿ, ವೈಟ್ ವೈಟ್ ಪ್ಯಾಚಸ್ ಇತ್ತಲ್ಲ, ಒಳಗಡೆ ಈ ಥರ ಇದೆ. ನೀವು ಇದನ್ನು ಊಟ ಮಾಡ್ತೀರಾ? ನಿಜವಾಗ್ಲೂ ಯೋಚನೆ ಮಾಡಿ ನೋಡಿ. ಸೊ ಇನ್ನೊಂದು ಸಲ ನೀವು ಮನೆಗೆ ಅವರೆಕಾಯಿ ತಂದಾಗ ನಿಧಾನಕ್ಕೆ ಕುತ್ಕೊಂಡು ಬಿಡಿಸ್ಬೇಕಾದ್ರೇ ಆಲ್ಮೋಸ್ಟ್ ತುಂಬಾ ಹುಳುಕು ಕಾಳನ್ನ ಎತ್ತಾಕ್ಬಿಡಿ. ಆವಾಗ ನೀವು ಸೋಸ್ಬೇಕಾದ್ರೆ ಕಮ್ಮಿ ಸಿಗುತ್ತೆ, ಇಲ್ಲ ಅಂದರೆ ನೀವು ಮೂರು ಸಲ ಸೋಸ್ಬೇಕಾಗುತ್ತೆ. ಓಕೆ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much for watching this video.